ಬಯಲುಸೀಮೆಯ ಚಿತ್ರದುರ್ಗದಲ್ಲಿ ಭೀಕರ ಬರಗಾಲ ಆವರಿಸಿದೆ. ಬಹುತೇಕ ಜಮೀನುಗಳು ಬೀಳುಬಿದ್ದ ಪರಿಸ್ಥಿತಿಯಲ್ಲಿವೆ. ಆದರೆ ವಿಸ್ಮಯ ಎಂಬಂತೆ ಅದೇ ಕೋಟೆನಾಡಿನಲ್ಲಿ ಇದೀಗ ಸುಂದರವಾದ ವನವೇ ಸೃಷ್ಟಿಯಾಗಿಬಿಟ್ಟಿದೆ. ಹೌದು, ಬರದಿಂದ ಕಂಗೆಟ್ಟಿರುವ ಚಿತ್ರದುರ್ಗದಲ್ಲಿ ಫಲಪುಷ್ಪ ಪ್ರದರ್ಶನ ಜೋರಾಗಿದೆ. ಬೇಸಿಗೆಯಲ್ಲಿ ಬೆಂದಿದ್ದ ಜನರ ಮನಸ್ಸಿಗೆ ಇದು ಇದೀಗ ಮುದ ನೀಡುತ್ತಿದೆ. ಚಿತ್ರದುರ್ಗ ನಗರದ ತೋಟಗಾರಿಕೆ ಇಲಾಖೆ ಕಚೇರಿಯ ಆವರಣದಲ್ಲಿ 31ನೆಯ ಫಲಪುಷ್ಪ ಪ್ರದರ್ಶನ ನಡೀತಾ ಇದೆ. ಜಿಲ್ಲಾ ಪಂಚಾಯಿತಿ ಮತ್ತು ತೋಟಗಾರಿಕೆ ಇಲಾಖೆ ಫಲಪುಷ್ಪ ಪ್ರದರ್ಶನವನ್ನು ಹಮ್ಮಿಕೊಂಡಿದೆ. ಪ್ರದರ್ಶನದಲ್ಲಿ 30ಕ್ಕೂ ಹೆಚ್ಚು ತಳಿಯ ಹೂಗಿಡಗಳು ಗಮನ ಸೆಳೆಯುತ್ತಿದ್ದು, ಕಲ್ಲಂಗಡಿ ಹಣ್ಣಿನಿಂದ ಅನೇಕ ಮಹನೀಯರ ಮಾದರಿ ಪ್ರತಿಮೆಗಳನ್ನು ನಿರ್ಮಿಸಲಾಗಿದೆ. ಜೊತೆಗೆ ಸಾರ್ವಜನಿಕರಿಗೆ ಉಪಯುಕ್ತವಾದ ಮಾಹಿತಿಯನ್ನ ನೀಡಲಾಗುತ್ತಿದೆ. ಈ ಬಗ್ಗೆ ಸ್ಥಳೀಯರಾದ ನಾಗರಾಜ್ ಹೇಳಿದ್ದು ಹೀಗೆ.
ಏನು ಬರದನಾಡು ಚಿತ್ರದುರ್ಗ ಅಂತ ಹೇಳ್ತಾರೆ. ಇವತ್ತು ತೋಟಗಾರಿಕೆ ಇಲಾಖೆ ಮತ್ತು ಜಿಲ್ಲಾ ಪಂಚಾಯತ್ ಸಂಯುಕ್ತ ಆಶ್ರಯದಲ್ಲಿ 31ನೇ ಫಲಪುಷ್ಪ ಪ್ರದರ್ಶನ ಇವತ್ತು ಏರ್ಪಾಡು ಮಾಡಿದ್ದಾರೆ. ನಾವು ನೋಡೋದಕ್ಕೆ ಬಂದಿದ್ದೀವಿ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಸುಮಾರು ಒಂದು 30ಕ್ಕೂ ಹೆಚ್ಚು ವಿವಿಧ ಜಾತಿಯ ನಾವು ಹೂಗಳನ್ನು ಮತ್ತು ಗಿಡಗಳನ್ನು ನೋಡ್ಬೋದು. ಅದಲ್ದಲೇ ಜ್ಞಾನಪೀಠ ಪ್ರಶಸ್ತಿದಾರರು 9 ಜನರ ಆಕೃತಿಯನ್ನು ಹಣ್ಣಿನಲ್ಲಿ ಕೆತ್ತಿರುವಂಥದ್ದು ಇರ್ಬೋದು. ಆಮೇಲೆ ಡ್ರೈನೇಜ್ ಸಿಸ್ಟಮ್ ಬೆಟ್ಟದಲ್ಲಿ ಯಾವ ರೀತಿ ಮಳೆ ಬಂದಾಗ ನಗರ ಪ್ರದೇಶಕ್ಕೆ ಹೇಗೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ಭಾಳ ಚೆನ್ನಾಗಿ ಮಾಡಿದ್ದಾರೆ ಕಲಾವಿದರು. ಅದು ಅಲ್ದಲೇ ಏನು ಸಂವಿಧಾನ, ಅಂಬೇಡ್ಕರ್ ಅವರು ಸಂವಿಧಾನವನ್ನು ಇಡೀ ರಾಷ್ಟ್ರಕ್ಕೆ ಕೊಟ್ಟಿದ್ದಾರೆ, ನಮ್ಮ ದೇಶಕ್ಕೆ, ಅದ್ರ ಬಗ್ಗೆ ಕಾನ್ಸೆಪ್ಟನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅದು ಅಲ್ದಲೇ ಚಂದ್ರಯಾನ 3 ಅದು ಸಮೇತ ತೋರಿಸಿದ್ದಾರೆ, ಭಾಳ ಚೆನ್ನಾಗಿದೆ.
ಇನ್ನು ರೈತಾಪಿ ವರ್ಗಕ್ಕೂ ಸಹ ಇಲ್ಲಿ ವಿವಿಧ ಬಗೆಯ ಬೆಳೆಗಳ ಪ್ರದರ್ಶನ ಮತ್ತು ಮಾಹಿತಿಯನ್ನು ನೀಡುವ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ.
ಹೀಗಾಗಿ ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು ಮತ್ತು ರೈತರು ಸಹ ಈ ಫಲಪುಷ್ಪ ಪ್ರದರ್ಶನದಲ್ಲಿ ಭಾಗಿಯಾಗ್ತಿದ್ದಾರೆ. ಹಾಗೇನೆ ಅಪರೂಪದ ಉದ್ಯಾನವನ್ನ ಆಸ್ವಾದಿಸುತ್ತಿದ್ದು ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ. ಈ ಕುರಿತಂತೆ ಸ್ಥಳೀಯರಾದ ಅಂಬಿಕಾ ಹೇಳಿದ್ದು ಹೀಗೆ.
ತುಂಬ ಖುಷಿಯಾಗುತ್ತೆ ಸರ್ ಇಲ್ಲಿ ಬಂದು ನೋಡೋಕೆ. ಎಲ್ಲ ಕಲರ್ಫುಲ್ಲಾಗಿದೆ. ಮತ್ತು ತೋಟಗಾರಿಕೆ ಇಲಾಖೆದವರು ತುಂಬ ಚೆನ್ನಾಗಿ ಎಲ್ಲ ಫ್ಲವರ್ಸ್ ಎಲ್ಲ ವೆರೈಟಿ ವೆರೈಟಿ ಫ್ಲವರ್ಸ್ ಎಲ್ಲ ತಂದುಬಿಟ್ಟು ತುಂಬ ಕಲರ್ಫುಲ್ಲಾಗಿ ಮಾಡಿದ್ದಾರೆ. ಪ್ಲಸ್ ಈ ಬಿಸಿಲುಗಾಲದಲ್ಲಿ ಈ ಚಿತ್ರದುರ್ಗದಲ್ಲಿ ತುಂಬ ಬಿಸಿಲಿದ್ರೂ ಒಳ್ಳೆ ನೀರು ಹಾಕಿಬಿಟ್ಟು ತುಂಬ ಮೇಂಟೈನ್ ಮಾಡಿದ್ದಾರೆ. ಫ್ರೆಶ್ ಆಗಿದೆ. ಅದೇ ಒಂದೆರಡು ನಾನು ಬಂದಿದ್ದು ಒಂದು ಮೂರು ಸೆಕೆಂಡ್ ಡೇ ಅನಿಸುತ್ತೆ, ಬಟ್ ಡೇ 3 ಆದರೂ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲ. ಆಮೇಲೆ ಪ್ರತಿಯೊಂದು ಚಂದ್ರಯಾನ ಆಗಿರ್ಬೋದು, ಮತ್ತು ಸಂವಿಧಾನ, ಕಲ್ಲಿನ ಕೋಟೆ, ರಾಮ ಮಂದಿರದ್ದೊಂದಿದೆ. ಮತ್ತು ಇಲ್ಲಿ ಸೆಲೋಶಿಯಾ ಅಂತ ನನಗೆ ಅದು ಫ್ಲವರ್ಸ್ ಅದೆಲ್ಲ ಗೊತ್ತೇ ಇರಲಿಲ್ಲ, ಬಟ್ ಇಲ್ಲಿ ಬಂದೆಲ್ಲ ವೆರೈಟೀಸ್ ಗೊತ್ತಾಯಿತು. ಮತ್ತು ಆಯುರ್ವೇದಿಕ್ ಗಿಡಮೂಲಿಕೆದೆಲ್ಲ ಪ್ಲ್ಯಾಂಟ್ಸ್ ಎಲ್ಲ ಹಾಕಿದ್ದಾರೆ. ಮತ್ತು ಕಲ್ಲಂಗಡಿಯಲ್ಲೆಲ್ಲ ಕ್ರಿಯೇಟಿವಿಟಿ ಮಾಡಿದ್ದಾರೆ. ವೆರೈಟಿ ವೆರೈಟಿ ಹೂಗಳಿದೆ ಮತ್ತು ಕಲರ್ಫುಲ್ಲಾಗಿದೆ. ತುಂಬ ವಾತಾವರಣ ಕೂಲಾಗಿ ಮೇಂಟೈನ್ ಮಾಡಿದ್ದಾರೆ. ಪ್ಲಸ್ ತುಂಬ ಖುಷಿಯಾಗುತ್ತೆ ನೋಡೋಕ್ಕೆ. ಎಲ್ಲ ತುಂಬ ಎಲಿಗೆಂಟಾಗಿ ಚೆನ್ನಾಗಿದೆ.
ಒಟ್ಟಾರೆಯಾಗಿ ಕೋಟೆನಾಡು ಚಿತ್ರದುರ್ಗದಲ್ಲಿ ನಡೆಯುತ್ತಿರುವ ಫಲಪುಷ್ಪ ಪ್ರದರ್ಶನ ಅದ್ದೂರಿಯಾಗಿ ನಡೆಯುತ್ತಿದ್ದು, ಬರಗಾಲದಿಂದ ಕಂಗೆಟ್ಟಿದ್ದ ಜನರಿಗೆ ಹಸಿರಿನ ರಸದೌತಣ ಸಿಕ್ಕಿದ್ದು ಮಾತ್ರ ಸುಳ್ಳಲ್ಲ.